Praise lord. ಎಲ್ಲರಿಗೂ ದೇವರ ನಾಮಕ್ಕೆ ಸ್ತೋತ್ರ. ಈ ದಿನದ ಆಶೀರ್ವಾದಕ್ಕಾಗಿ ಕರ್ತನಿಗೆ ವಂದನೆ. ಯೆಶಾಯ ಪ್ರವಾದನೆ ಗ್ರಂಥ ನಲವತ್ತನೇ ಅಧ್ಯಾಯ ಅದರ ಇಪ್ಪತ್ತೊಂಬತ್ತನೇ ವಚನವು ಈ ರೀತಿಯಾಗಿ ಹೇಳುತ್ತೆ: ಸೋತವನಿಗೆ ತ್ರಾಣ, ನಿರ್ಬಲನಿಗೆ ಬಹುಬಲವನ್ನು ಅನುಗ್ರಹಿಸ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ದೇವರಿಗೆ ಗೊತ್ತು ನಾವು ಅನೇಕ ಬಾರಿ ಸೋತು ಹೋಗ್ತೇವೆ ಎಂಬುದಾಗಿ. ದೇವರಿಗೆ ಗೊತ್ತು ನಾವು ಅನೇಕ ಬಾರಿ ನಿರ್ಬಲರಾಗ್ತೀವಿ ಎನ್ನುವುದಾಗಿ. ಹಾಗಾಗಿ ದೇವರ ವಾಗ್ದಾನವನ್ನು ನಮಗೆ ಮಾಡಿದ್ದಾರೆ. ಒಂದು ವೇಳೆ ನಾವು ನಿರ್ಬಲರಾಗದೆ ಹೋಗಿರಬಹುದು, ನಮ್ಮ ಕುಟುಂಬದಲ್ಲಿ ನಮ್ಮ ಮಕ್ಕಳು ಸೋತು ಹೋಗಿರ್ಬೋದು, ನರ್ ನಮ್ಮ ಮಕ್ಕಳು ನಿರ್ಬಲರಾಗಿರಬಹುದು, ನಮ್ಮ ತಂದೆ ತಾಯಿಗಳು, ನಮ್ಮ ಅಕ್ಕ ಅಣ್ಣ ತಮ್ಮ ತಂಗಿ, ಕುಟುಂಬದಲ್ಲಿ ಯಾರೊಬ್ಬರು ನಿರ್ಬಲರಾದರೂ ಕೂಡ ನಮಗೆ ಗೊತ್ತಾಗುತ್ತೆ. ಯಾರೊಬ್ಬರು ಸೋತು ಹೋದರೂ ಕೂಡ ಆ ಫೀಲನ್ನು ನಾವು ಕೂಡ ಅನುಭವಿಸ್ತೀವಿ, ನಮಗೂ ಕೂಡ ಅನುಭವ ಆಗುತ್ತೆ ಅಲ್ವಾ. ಆದರೆ ದೇವರು ಒಂದು ಶುಭವಾರ್ತೆಯನ್ನು ಈ ಸಮಯದಲ್ಲಿ ಹೇಳ್ತಾ ಇದ್ದಾರೆ, ಸೋತವನಿಗೆ ತ್ರಾಣವನ್ನು ನಾನು ಕೊಡ್ತೇನೆ, ನಿರ್ಬಲನಿಗೆ ಬಹು ಬಲವನ್ನು ನಾನು ಅನುಗ್ರಹಿಸ್ತೇನೆ ಎಂಬುದಾಗಿ. ಈ ವಾಗ್ದಾನವನ್ನು ನಂಬಿ ಸ್ವೀಕರಿಸಿಕೊಳ್ಳುವುದಾದರೆ ದೇವರು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತಾರೆ ಪ್ರಿಯರ. ಖಂಡಿತ ಕಾರ್ಯ ಮಾಡುವಂಥ ದೇವರು ನನ್ನ ದೇವರು. ನಾ ನನಗೆ ಬಲ ಇಲ್ಲ ಎಂಬುದಾಗಿ ಕರ್ತನ ಮುಂದೆ ಅರಕೆ ಮಾಡಿಕೊಳ್ಳುವುದಾದರೆ ಖಂಡಿತ ದೇವರು ನಮಗೆ ಬಲವನ್ನು ಕೊಡುವಂಥ ದೇವರಾಗಿದ್ದಾರೆ. ನಿನ್ನ ಬಲ ನಮಗೆ ಬೇಕಪ್ಪ ಎಂಬ ನಿರೀಕ್ಷೆ ಉಳ್ಳವರಿಗೆ ಮಾತ್ರವೇ ದೇವರ ಬಲ ದೊರಕುವಂಥದ್ದಾಗಿದೆ. ಅನೇಕ ವಿಷಯದಲ್ಲಿ ನಾವು ಸೋತು ಹೋಗ್ತೇವೆ. ಕೆಲವೊಮ್ಮೆ ದೈಹಿಕವಾಗಿ, ಶಾರೀರಿಕವಾಗಿ, ಆತ್ಮಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಮಾಜದಲ್ಲಿ ಏನೋ ಒಂದು ವಿಷಯದಲ್ಲಿ ನಾವು ಸೋತು ಹೋಗಿರ್ಬೋದು. ಅನೇಕ ವಿಷಯದಲ್ಲಿ ನಾವು ನಿರ್ಬಲ ಬಲ ನಿರ್ಬಲಾವಸ್ಥೆ ನಮಗೆ ಉಂಟಾಗುತ್ತೆ. ದೈಹಿಕವಾಗಿ ಅನಾರೋಗ್ಯದ ವಿಷಯದಲ್ಲಿ ಮಾತ್ರವೇ ನಿರ್ಬಲರಾಗುವುದಲ್ಲ, ನಾನೀಗಾಗಲೇ ಹೇಳಿದಂಥ ರೀತಿಯಲ್ಲಿ ಹಣಕಾಸಿನ ವಿಷಯದಲ್ಲಿ ಕೂಡ ನಾವು ನಿರ್ಬಲರಾಗುವಂಥ ಪರಿಸ್ಥಿತಿ ಬರುತ್ತೆ. ಈ ಸಮಯದಲ್ಲಿ ನಾವು ಕರ್ತನಿಗೆ ಕೇಳಿಕೊಳ್ಳೋಣವಾ, ದೇವರು ನೀನು ವಾಗ್ದಾನ ಮಾಡಿದಿ, ನಮ್ಮನ್ನು ಎಲ್ಲ ವಿಷಯದಲ್ಲಿ ಬಲಗೊಳಿಸು ಎಂಬುದಾಗಿ, ಎಲ್ಲ ವಿಷಯದಲ್ಲಿ ನಮ್ಮನ್ನು ಪುಷ್ಟಿಗೊಳಿಸು ಎಂಬುದಾಗಿ, ಎಲ್ಲ ವಿಷಯದಲ್ಲಿ ನಮಗೆ ತ್ರಾಣವನ್ನು ಕೊಡು ಎಂಬುದಾಗಿ. ಯಾಕಂದರೆ ನಮಗಿರುವಂಥ ತ್ರಾಣ ಅಥವಾ ನಮಗೆ ಬೇಕಾಗಿರುವಂಥ ಈ ತ್ರಾಣ, ಈ ಬಲ ನಾವು ಕೊಂಡುಕೊಳ್ಳುವಂಥ ಅಂಗಡಿಯಲ್ಲಿ ಸಿಕ್ಕೊಳ್ಳುವಂಥ ಸಿಕ್ಕುವಂಥದ್ದಲ್ಲ. ನಾವು ಕೊಂಡುಕೊಳ್ಳೋಣವೆಂದರೆ ಹೋಗಿ ಅಂಗಡಿಯಲ್ಲಿ ಸಿಗುವಂಥದ್ದಲ್ಲ. ಅಂಗಡಿಯಲ್ಲಿ ಸಿಗುವಂಥ ವಸ್ತುಗಳು ನಮಗೆ ಬಲ ಕೊಡುವಂಥವುಗಳಲ್ಲ, ನಿಜವಾಗಿ ನಮಗೆ ಬಲ ಕೊಡುವಂಥವುಗಳಲ್ಲ. ಅದಕ್ಕೋಸ್ಕರ ನಾವು ಕರ್ತನ ಪಾದ ಸಾನ್ನಿಧ್ಯದಲ್ಲಿ ಈ ಸಮಯದಲ್ಲಿ ಕೇಳಿಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ದೇವರೇ, ನಾವು ಸೋತು ಹೋಗಿದ್ದೇವಪ್ಪ, ನಿನ್ನ ತ್ರಾಣವನ್ನು ನಮಗೆ ಕೊಡ್ರಿ. ನಾವು ಬಲಹೀನರಾಗಿದ್ದೇವೆ ಸ್ವಾಮಿ, ನಿನ್ನ ಬಲವನ್ನು ನಮಗೆ ಅನುಗ್ರಹಿಸಿರಿ. ನಮ್ಮ ಕುಟುಂಬದಲ್ಲಿ ಇಂತಹ ವ್ಯಕ್ತಿಗಳು ಬಲಹೀನರಾಗಿದ್ದಾರಪ್ಪ, ನಿಮ್ಮ ಬಲ ಬೇಕಾಗಿದೆ. ನಮ್ಮ ಕುಟುಂಬದಲ್ಲಿ ಇಂತಹ ವ್ಯಕ್ತಿಗಳು ಸೋಲನ್ನು ಅನುಭವಿಸ್ತಾ ಇದ್ದಾರಪ್ಪ, ಅಪ್ಪ ನೀನು ಜಯವನ್ನು ಕೊಡ್ರಿ ಎಂಬುದಾಗಿ, ನಿನ್ನ ತ್ರಾಣವನ್ನು ಕೊಡ್ರಿ ಎಂಬುದಾಗಿ. ಅಪ್ಪ ಇಂಟರ್ವ್ಯೂಗಳಿಗೆ ಹೋಗಿ ಫೇಲ್ ಆದಂಥವರಿದ್ದಾರೆ. ಅಪ್ಪ ಪ್ರಯಾಣಕ್ಕೆ ಹೋಗಿ ಪ್ರಯಾಣಕ್ಕೆಂಬುದಾಗಿ ಹೋಗಿ ಸ್ವಾಮಿ ಸರಿಯಾದ ಸಮಯಕ್ಕೆ ವಾಹನಗಳು ಸಿಕ್ಕದಂತೆ ವಿಫಲರಾಗಿರುವಂಥವರಿದ್ದಾರೆ. ಅಪ್ಪ ಸ್ವಾಮಿ ಜೀವನ ಎಂಬ ಪರೀಕ್ಷೆ ಕರ್ತನೆ ಪರಿ ಬರೆಯುವುದರಲ್ಲಿ ಫೇಲ್ ಆದಂಥವರಿದ್ದಾರೆ. ಅಪ್ಪ ಅನೇಕರು ಪರೀಕ್ಷೆಗಳನ್ನು ಬರೆದು ಫೇಲ್ ಆದಂಥವರಿದ್ದಾರೆ, ಸೋತು ಹೋದಂಥವರಿದ್ದಾರೆ ಸ್ವಾಮಿ. ಈ ದಿನದಲ್ಲಿ ಸ್ವಾಮಿ ಅಪ್ಪ ನಿನ್ನ ವಾಕ್ಯ ಪ್ರಕಾರವಾಗಿ ನಮ್ಮನ್ನು ಬಲಗೊಳಿಸಿರೆಂಬುದಾಗಿ ಬೇಡೋಳಾಗಿದ್ದೇನೆ. ಯಾರೆಲ್ಲ ಈ ದಿನದಲ್ಲಿ ಕರ್ತನೆ ಅಪ್ಪ ಶುಭ ಕಾರ್ಯಗಳನ್ನು ಮಾಡಿಕೊಳ್ಳಲು ಸಿದ್ಧರಾಗುತ್ತಾ ಇದ್ದಾರೋ ನೀವು ಅವರಿಗೆ ಜಯವನ್ನು ಅನುಗ್ರಹಿಸಿರಿ. ಯಾರೆಲ್ಲ ಹುಟ್ಟಿದ ದಿನಗಳನ್ನು ಆಚರಿಸಿಕೊಳ್ಳ ಕೊಳ್ಳುತ್ತಾ ಇದ್ದಾರೋ ಕರ್ತನೆ ಅಪ್ಪ ನೀವು ಅವರನ್ನು ಆಶೀರ್ವದಿಸಿರಿ. ಮದುವೆ ವಾರ್ಷಿಕೋತ್ಸವ ಆಚರಿಸಿಕೊಳ್ಳುವಂಥವರನ್ನು ಆಶೀರ್ವದಿಸಿರಿ ಸ್ವಾಮಿ. ನಿನ್ನ ಕೃಪೆ ಎಲ್ಲರಿಗೆ ದೊರಕಲಿ. ಪ್ರಾರ್ಥನೆ ಕೇಳಿದಿರಿ ಅಪ್ಪ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಹಾಲೆಲೂಯಾ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.